ಇನ್ನು ಕೇರಳದ ಮಣಪ್ಪುರಂನಲ್ಲಿ ರಾಜೀವ್ ಗೌಡ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಉದ್ಯಮಿ ಜೊತೆ ಕಾರಿನಲ್ಲಿ ಸುತ್ತಾಡ್ತಾ ಇದ್ದಾಗ ಲಾಕ್ ಆಗಿದ್ದಾರೆ. ಒಬ್ಬ ಉದ್ಯಮಿ ಜೊತೆಯಲ್ಲಿ ಕಾರ್ನಲ್ಲಿ ಸುತ್ತಾಡ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳು ಲಾಕ್ ಮಾಡಿದ್ದಾರೆ. ಕೇರಳಕ್ಕೆ ಹೋಗಿ ವಾಪಸ್ ಬಂದಿದ್ರು ರಾಜೀವ್ ಗೌಡ. ಕೇರಳಕ್ಕೂ ಕೂಡ ಹೋಗಿದ್ರು ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಇನ್ನು ಒಬ್ಬ ಉದ್ಯಮಿ ಜೊತೆಯಲ್ಲಿ ಕಾರ್ನಲ್ಲಿ ಸುತ್ತಾಡ್ತಾ ಇರಬೇಕಾದ್ರೇನೆ ಅವರನ್ನ ಲಾಕ್ ಮಾಡಲಾಗಿದೆ. ರಾಜೀವ್ ಗೌಡ ಅವರು ಹದಿಮೂರು ದಿನಗಳವರೆಗೆ ತಲೆಮರೆಸ್ಕೊಂಡಿದ್ರು. ಹದಿಮೂರು ದಿನಗಳ ಅಂತರದಲ್ಲಿ ಕೇರಳಕ್ಕೂ ಹೋಗಿ ಅಲ್ಲಿಂದ ವಾಪಸ್ ಬಂದಿದ್ದಾರೆ. ನಿನ್ನೆ ಮಣಪ್ಪುರಂಗೆ ಹೋಗಿ ಸುತ್ತಾಡ್ತಾ ಇದ್ದಾಗ ಅಧಿಕಾರಿಗಳು ಅವರ ಅರೆಸ್ಟ್ ಮಾಡಿದ್ದಾರೆ. ಮೂರು ಜಿಲ್ಲೆ ಪೊಲೀಸರು ತಂಡಗಳನ್ನು ರಚನೆ ಮಾಡಲಾಗಿತ್ತು. ಮೂರು ಜಿಲ್ಲೆ ಪೊಲೀಸರು ತಂಡಗಳನ್ನು ರಚನೆ ಮಾಡಿಕೊಂಡಿದ್ರು. ರಾಜೀವ್ ಗೌಡ ಅವರನ್ನ ಕೊನೆಗೂ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಅರೆಸ್ಟ್ ಮಾಡಿರುವಂತಹ ಪೊಲೀಸ್ ಅಧಿಕಾರಿಗಳು ರಾಜ್ಯಕ್ಕೂ ಅವರನ್ನ ವಾಪಸ್ ಕರೆ ತರಲಿದ್ದಾರೆ. ಇದರ ಜೊತೆ ಜೊತೆಗೆ ನ್ಯಾಯಮೂರ್ತಿಗಳ ಎದುರು ಅವರನ್ನ ಹಾಜರುಪಡಿಸಲಾಗುತ್ತೆ. ಕಸ್ಟಡಿಗೂ ಕೂಡ ಪಡೆದುಕೊಳ್ಳೋ ಸಾಧ್ಯತೆ ಇದೆ. ಜೊತೆಗೆ ಅವರು ಬೆದರಿಕೆ ಹಾಕಿದ್ದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾಯಿತು ಅಸಲಿಗೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ಕೂಡ ನಡೆಯುತ್ತೆ. ಬ್ಯಾನರ್ ಅಳವಡಿಕೆ ಮಾಡೋದಕ್ಕೆ ಪರ್ಮಿಷನ್ ಪಡ್ಕೊಂಡಿದ್ರ? ಪರ್ಮಿಷನ್ ಪಡೆಯದಿದ್ರೆ ಬ್ಯಾನರ್ ಯಾಕೆ ಅಳವಡಿಕೆ ಮಾಡಿದ್ರು? ಒಂದು. ಎರಡನೆಯದು, ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಪಡಿಸಿದಂತಹ ಒಂದು ಸೆಕ್ಷನ್ ಕೂಡ ಇಲ್ಲಿ ಬರುತ್ತೆ. ಇದರ ಜೊತೆಗೆ ಒಬ್ಬ ಅಧಿಕಾರಿಗೆ ಬೆದರಿಕೆ ಹಾಕಿರುವಂಥದ್ದು, ಜೀವ ಬೆದರಿಕೆ ಅಂತನಾದ್ರೂ ಅಂದ್ಕೊಳ್ಳಿ, ಬೆದರಿಕೆ ಹಾಕಿರುವಂತಹ ಒಂದು ಪ್ರಕರಣ ಕೂಡ ದಾಖಲಾಗುತ್ತೆ. ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರುವಂತಹ ಸೆಕ್ಷನ್ನು, ಹೀಗೆ ಹಲವಾರು ಸೆಕ್ಷನ್ಗಳ ಅಡಿಯಲ್ಲಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ. ಹೀಗಾಗಿ.